ಈ ವೇದಿಕೆ ಮುಂದೆ ಏನಿದ್ದೀರಿ, ನಿಜವಾಗ್ಲೂ ಕೂಡ ನೀವು ನಡೆದಾಡ್ತಾ ಇರ್ತಕ್ಕಂಥ ಸರಸ್ವತಿ ದೇವತರು ಅಂದ್ರೆ ನಾನು ಹೇಳೋದಕ್ಕೆ ನಾನು ತುಂಬಾ ಇಷ್ಟಪಡ್ತೇನೆ. ಬಹಳ ಜವಾಬ್ದಾರಿ ಇದೆ ಮಹಿಳಾ ಶಿಕ್ಷಕ ಮಿತ್ರರೇ. ಒಂದು ಕಡೆ ನಿಮಗೆ ಕೌಟುಂಬಿಕ ಜವಾಬ್ದಾರಿ, ಮತ್ತೊಂದು ಕಡೆ ಕರ್ತವ್ಯದ ಜವಾಬ್ದಾರಿ. ಅದೇ ರೀತಿಯಾಗಿ ನಾನು ಈಗಾಗಲೇ ಹೇಳಿದೆ, ನಾವೆಲ್ಲ ಕೂಡ ಮಹಿಳಾ ಶಿಕ್ಷಕರು ಮಾತ್ರ ಅಲ್ಲ, ಎಲ್ಲ ಶಿಕ್ಷಕರು ಕೂಡ ಸರ್ವೇಪಲ್ಲಿ ರಾಧಾಕೃಷ್ಣ ಅವರನ್ನ ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಾಗುತ್ತೆ. ಅದೇ ರೀತಿಯಾಗಿ ಸಾವಿತ್ರಿಬಾಯಿ ಫುಲೆ ಅವರನ್ನು ಕೂಡ ನೆನೆಸ್ಕೋಬೇಕಾಗುತ್ತೆ. ಇವರನ್ನ ಆದರ್ಶವಾಗಿ ತಗೊಂಡು ನಮ್ಮ ವೃತ್ತಿ ಪವಿತ್ರತೆಯನ್ನ ಕಾಪಾಡ್ಕೋಬೇಕಾಗುತ್ತೆ. ಹಲವಾರು ಸಂದರ್ಭಗಳಲ್ಲಿ ನಾನು ಒಂದೇ ಮಾತು ಹೇಳ್ತಕ್ಕಂಥದ್ದು, ನಮ್ಮ ಸ್ವಂತ ಮಕ್ಕಳ ಭವಿಷ್ಯವನ್ನು ರೂಪಿಸೋದಕ್ಕೆ ನಾವು ಯಾವ ರೀತಿಯಾಗಿ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವೋ, ಅದೇ ರೀತಿಯಾಗಿ ನಮ್ಮ ಹತ್ರ ಓದ್ತಕ್ಕಂಥ ಮಕ್ಕಳ ಭವಿಷ್ಯವನ್ನು ಕೂಡ ಉತ್ತಮ ರೀತಿಯಲ್ಲಿ ರೂಪಿಸೋದಕ್ಕೆ ನಾವು ಸರ್ವೇಪಲ್ಲಿ ರಾಧಾಕೃಷ್ಣ ಅವರನ್ನ, ಸಾವಿತ್ರಿಬಾಯಿ ಫುಲೆ ಅವರನ್ನ ಆದರ್ಶವಾಗಿ ತಗೊಂಡು ವೃತ್ತಿ ಪವಿತ್ರತೆಯನ್ನು ಕಾಪಾಡಿಕೊಂಡು ನಾವು ಕಾರ್ಯಪ್ರವೃತ್ತರಾಗಬೇಕಾಗುತ್ತೆ. ಹಾಗಾಗಿ ಇನ್ನು ಮುಂದೆ, ಇನ್ನು ಮುಂದೆ ಅಲ್ಲ, ಇದುವರೆಗೂ ನಾವು ನಮ್ಮ ವೃತ್ತಿ ಪವಿತ್ರತೆಯನ್ನು ಕಾಪಾಡ್ಕೊಂಡಿದ್ದೀವಿ. ಇನ್ನು ಮುಂದೆ ಕೂಡ ಕಾಪಾಡಿಕೊಳ್ಳೋಣ. ಉತ್ತಮವಾಗಿರ್ತಕ್ಕಂಥ, ಆದರ್ಶವಾಗಿರ್ತಕ್ಕಂಥ ಶಿಕ್ಷಕರಾಗಲು ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ ಅಂತ ಹೇಳುತ್ತಾ, ಇನ್ನು ಈ ವೇದಿಕೆಯಲ್ಲಿ ಹೆಚ್ಚಿನ ಜನ ಮಾತನಾಡ್ತಕ್ಕಂಥವರಿದ್ದಾರೆ. ಅವಕಾಶಕ್ಕಾಗಿ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.